हाँ
आज वार्ड नंबर इकतीस का बाय इलेक्शन है, हमें बाबू घंटी, हमारे अध्यक्ष हमारे आरती शाहपुर, अप्पू पुजारी, हमारे बड़े घर शफीक मनगोड़ी, अशफाक मनगोड़ी, हमारे चांद साहब कलीमनी साहब, हमारे जाकिर मुशरीफ, गोकाक भाई हमारे महिला अध्यक्ष और हमारे हरीश कवलगी, शब्बीर जागीरदार माइनॉरिटी अध्यक्ष, धनराज, आनंद, महबूब, अशोक भजंत्री और जमीर हमारे ब्लॉक अध्यक्ष जमीर बख्शी साहब, जाकिर मुशरीफ, भारती साहब हमारे अध्यक्ष और गणेश, महबूब कलातगी, हमें सब भी मिला को हमारे पूरे कारपोरेटर अध्यक्ष मिला को हमें घर घर प्रचार कर रहे हैं।
महबूब
वाजरमान गेट से जातकार गली, अहमदनगर, मालदार कॉलोनी, नैनूर नेहरू नगर, कनान नगर, ऐसा सब होते हुए हमें यहाँ कनान नगर को आए। अब और पांच बजे भी करते हैं प्रचार।
ಈಗ ಮೊನ್ನೆ ನಗರ ಶಾಸಕರು ಯತ್ನಾಳ್ ಅವರು ಏನಿದೆ ವಾರ್ಡ್ ಇಪ್ಪತ್ತೊಂಬತ್ತು ಏನು ಚುನಾವಣೆ ನಡೆಯೋದು ಉಪಚುನಾವಣೆ ವಾರ್ಡಿಂದು, ನಮಗ ಈಗ ಒಂಬತ್ತುವರೆ ಸಾವಿರ ಚಿಲ್ಲರ್ ಓಟ್ ಅದಾವ, ಅದ್ರಾಗ ಎರಡೂವರೆಯಿಂದ ಎರಡೂವರೆ ಸಾವಿರ ಮುಸಲ್ಮಾನರು ಓಟ್ ಇದಾವ ಅಂತ ಹೇಳಿದಾರೆ.
हाँ,
ಮುಸಲ್ಮಾನರ ಓಟ್ ನಮಗ್ ಬೇಡ ಬೇಡ ಅಂತ ಕಡ ಖಂಡಿತವಾಗಿ ಹೇಳ್ತಾರೆ.
ಏನದು ಅವ್ರೇನ ಬರೇ ಜಾತಿ ಮಾಡ್ತಾರೆ. ಇನ್ನ ತನ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಮಾಡಿದ್ರು. ಅವರು ಈಗ ವಕಪ್ ಹಿಡ್ದಾರ. ಮತ್ ಮೂರ್ ಲ ಮೂರ್ ಲಕ್ಷ ಓಟ್ದೊಳಗ ಅವ್ರ ಎಷ್ಟು ಓಟ್ ತಗೊಂಡಾರಿ? ಎಲ್ಲಾ ಕೂಡಿ ಬೋಕಸ್ ಮಾಡಿದ್ದು ಇಪ್ಪತ್ತೈದು ಸಾವಿರ ಬೋಕಸ್ ಮಾಡ್ಯಾರ ಭಾರತ್ ಬಂದಾರ. ಜಾತಿ ಭೇದಿ ಮಾಡಬ್ಯಾಡ್ರಿ, ವಕಪ್ ಮಾಡಬ್ಯಾಡ್ರಿ, ಜನರ ಅಭಿವೃದ್ಧಿ ಮಾಡ್ರಲ್ಲ, ಜಾತಿ ಮಾಡಿ ಏನ್ ಮಾಡ್ತೀರಿ? ನಮ್ಗೆಲ್ಲಾ ಕಾಸ್ಟ್ ಅವ್ರು, ನಮ್ಗೆಲ್ಲಾ ಕಾಸ್ಟ್ ಅವ್ರ ಅದಾರ. ಏನ್ ಅವ್ರ ಎಲ್ಲಾರ್ ಕಾಸ್ಟ್ ಅವ್ರು ಅವ್ರು ಹೇಳ್ದಂಗ್ ಬರತ್ ಕೊಟ್ಟಾರೆ ಅವ್ರಗ
ಅಲ್ಲಿ ತೇರದಾಳದಾಗ ಹಿಂದೂಗಳೇ ಕೆಳಗಿಳಿಸ್ಯಾರ ಅವ್ರ ವೇದಿಕೆ ಮೇಲೆ.
ಈಗ
ಗೊತ್ತಿಲ್ಲ ಏನ್ರಿ ಅದು?
ಈಗ
ಹಿಂದೂಗಳನ್ನೇ ತಳಗೆ ಸರ್. ಮತ್ ಇದ್ರಾಗ ಹಿಂದೂ ಇಲ್ಲ ಏನ್ರಿ? ಈ ವಾರ್ಡ್ ಕಾರ್ಪೊರೇಟರ್ ಮಗ್ಗಲ್ ವಾರ್ಡ್ ಅವ್ರ ಖಾನ್ದಾನೇ ಅದ ಹಿಂದೂದು. ಎಲ್ಲಾ ಕಾಸ್ಟ್ ಅವರು, ಎಲ್ಲಾ ಕಾಸ್ಟ್ ಅವ್ರು ಬೇಕು, ಬ್ರಾಹ್ಮಣ ಅವ್ರು ಬೇಕು, ಮರಾಠರು, ಭಜಂತ್ರಿ ಅವ್ರು, ಎಲ್ಲಾ ಕಾಸ್ಟ್ ಅವ್ರು ನಮ್ ಕೂಡ ಅದಾರ. ನಾವು ನೂರಕ್ ನೂರ್ ಗೆತ್ತೀವಿ.
ಈ ಉಪಚುನಾವಣೆ ಬೋಗಸ್ ಓಟು ಆಗ್ಬೋದು ಅಂತ ಹೇಳ್ತಾರೆ ತಾವು.
ಬೋಗಸ್.
ಅವರು ಬೋಕಸ್ ಮಾತಾಡ್ತಾರ, ಬೋಕಸ್ ಓಟ್ ಮಾಡ್ಯಾರ. ಅವ್ರದ್ ಮಾತೇನ್ ಕೇಳ್ತೀರಿ? ಎಲ್ಲಾರು ಏನ ಆ ಆರೂವರೆ ಸಾವಿರ ಅವ್ರೇನ ಅವ್ರು ಹೇಳ್ದಂಗ್ ಕೇಳಾಕೇನ ಅವ್ರ ಅವ್ರದೇನ ಇದು ಅದಾರೇನ?
ಅರೆ ಗುಲಾಮ್
ಅವ್ರೇನ್ ಗುಲಾಮ್ರೇನ? ಅವ್ರ ಹಕ್ಕದ, ಅವ್ರು ಯಾರು ಬೇಕಾದವ್ರಿಗೆ ಹಾಕ್ತಾರ.
ಈಗ ವಾಡಿ ಇದೆ ಇಪ್ಪತ್ತೊಂಬತ್ತು ವಾಡಿಗೆ ಐವತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಏನೈತಿ ನಾನು ದುಡ್ಡು ಹಾಕ್ಬಿಟ್ಟು ವಾರ್ಡ್ ಏನೈತಿ ಅಂತ ಹೇಳಿದ್ರು.
ಏನವ್ರ ಅವ್ರ ಮನೇಲಿ ತಂದಾರ ಏನ್ರಿ? ಏನ್ ಸ್ವಂತ ಏನ ಹೊಲದೊಳಗ ಜೋಳ ಗಿಡ ಅವ್ರು ಬಿತ್ತಂದಾರ? ನಮ್ ಸರ್ಕಾರ ರೊಕ್ಕ, ಸರ್ಕಾರ ರೊಕ್ಕ ಅಭಿವೃದ್ಧಿ ಮಾಡ್ತಾರೆ. ಈಗ ನಮ್ಮ ಅಧ್ಯಕ್ಷರು ಮಾಡ್ಲಾಕತ್ತಾರ, ನಮ್ಮ ಆರ್ತಿ ಶಾಪುರ್ ಮಾಡ್ಲಾಕತ್ತಾರ, ಅಪ್ಪು ಮಾ ಪೂಜಾರಿ ಮಾಡ್ಲಾಕತ್ತಾರ, ಶಫೀಕ್ ಮನ್ಗೋಳಿ ದೇಡ್ ಕೆತ್ತೆ ಕೋಟ್ ಕಾ ಕಾಮ್ ಕರ ತುಮೆ ಮೂರ್ ಕರೋಡ್ದು.
ಇವತ್ತಿನ ದಿವಸ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಬೈ ಎಲೆಕ್ಷನ್ ಸಲುವಾಗಿ ನಮ್ಮ ಬಾಬು ಯಲಗಂಟಿ ಅವರು ನಿಂತಿದ್ದಾರೆ. ಅದರ ಪ್ರಯುಕ್ತ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು, ಮೈನಾರಿಟಿ ಅಧ್ಯಕ್ಷರು ಎಲ್ಲ ಕೂಡಿ ನಾವು ವಜ್ರ ಹನುಮಾನದಿಂದ ಕನ್ನಡ ನಗರ ಆಗಲಿ, ಕಡೆ ರಾಜಾಜಿನಗರ ಆಗಲಿ, ಆಮೇಲೆ ಕಡೆ ಜಾತ್ಕರ್ ಕಾಲೋನಿ ಆಗಲಿ, ಎಲ್ಲ ಮತಯಾಚನೆ ಮನೆ ಮನೆ ತಿರುಗಾಡಕತ್ತು. ಜನರ ಒಂದು ಉತ್ಸಾಹ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲುತ್ತೆ, ನಾವು ಗೆಲ್ಲೇ ಗೆಲ್ತೀವಿ ಅನ್ನೋದು ಒಂದು ವಿಶ್ವಾಸ ನಮ್ಮಲ್ಲಿ ಇದೆ. ಯಾಕಂದ್ರೆ ಸತತ ಏಳು ವರ್ಷದಿಂದ ಇಪ್ಪತ್ತೊಂಬತ್ತು ವಾರ್ಡಿನ ಜನತೆಗೆ ಮೋಸ ಮಾಡಿದಂತ ನಗರ ಶಾಸಕರು. ಯಾಕಂದ್ರೆ ಈ ವಾರ್ಡ್ನಲ್ಲಿ ಒಂದು ಕೆಲಸ ಮಾಡಿಲ್ಲ. ನಾವು ಆರ್ಸಿ ಬಂದ ನಂತರ ಏನು ಮೇಯರ್ ಅವಧಿ ಐತಿ, ಅದಕ್ಕೆ ಸುಮಾರು ಐದು ಕೋಟಿ ರೂಪಾಯಿ ಖರ್ಚಲ್ಲಿ ನಾವು ಕೆಲಸ ಮಾಡಿದ್ವಿ. ಈ ಜನತೆಗೆ ಗೊತ್ತದ, ಈ ಜನತೆ ಎಲ್ಲರೂ ಏನು ತ್ರಾಸ ಉಂಡಾರ ಅವರಿಗೆ ಗೊತ್ತದ. ಬರೇ ಒಂದು ಗುಡಿ ಒಂದು ಗುಂಡಾರವನ್ನು ಮಾಡ್ಕೊತ ಹೋದ್ರೆ ಅಭಿವೃದ್ಧಿ ಆಗುದಿಲ್ಲ. ಅದಕ್ಕ ನೀವು ಪದೇ ಪದೇ ಜಾತಿ ಬೀತ ವಿಷ ಬಿತ್ತಿಸಿ ಎಲ್ಲ ಜನರ ಮನಸ್ಸು ಕೆಡಿಸೋದು ಪ್ರಯತ್ನ ಮಾಡ್ತಾ ಇದ್ರಿ. ಆದ್ರೆ ಬಿಜಾಪುರ ಮಹಾಜನತೆ ಬಹಳ ಒಳ್ಳೆಯವರು ಅದಾರ, ಯಾರ್ದು ಮಾತು ಕೇಳುವುದಿಲ್ಲ. ಎಲ್ಲ ಒಂದು ಅನತಮ್ರ ಸ್ವಭಾವ ಸೌಹಾರ್ದತೆಯಿಂದ ಇಲ್ಲಿ ಬಾಳ್ಕೋತ್ ಬಂದಾರ. ಎಲ್ಲಾ ಕೆಲಸ ಮಾಡ್ಲಕ್ಕ ನಾವು ಈ ಸತತ ಒಂದ್ ವರ್ಷ ಅವಧಿ ಒಳಗಾಗಿ ಈ ವಾರ್ಡಿಗೆ ಇಪ್ಪ ಐದು ಕೋಟಿ ರೂಪಾಯಿ ಕೆಲಸ ಮಾಡಿದ್ವಿ. ಐದು ಕೋಟಿ ರೂಪಾಯಿ ಕೆಲಸ ನಾವು ಸ್ಯಾಂಕ್ಷನ್ ಮಾಡಿ ಅವ್ರ ಕೆಲಸ ಕೆಲವೊಂದು ಕೆಲಸ ಆಗ್ಯಾವ, ಕೆಲವೊಂದು ಕೆಲಸ ಆಗುದದ. ಇಲ್ಲಿ ನೋಡ್ರಿ, ಇಲ್ಲಿ ಇದು ನಗರ ಶಾಸಕ ಹೇಳ್ತಾರ, ಇದ್ರಾಗ ಇಟ್ಟು ತಗ್ಗು ಬಿದ್ದಾವು, ಜನ ಹ್ಯಾಂಗ್ ಓಡ್ಬೇಕು. ಇದು ಇಪ್ಪತ್ತೊಂಬತ್ತು ವಾರ್ಡಿನ ದಿಶ. ಇದರಲ್ಲಿ ಜನ ಬಿದ್ದು ಆಮೇಲೆ ಎಲ್ಲ ರೋಡ್ ಮ್ಯಾಗ ತಗ್ಗಿ ಬಿದ್ದು ರೋಡ್ನಾಗ ಹಡ್ಡಿದ ನೋಡ್ಕಿಸಿ ಎಲ್ಲ ಜನ ಬೀಳಾಕತ್ತಾರ. ಈ ರೀತಿ ಇಲ್ಲಿ ವಾರ್ಡ್ ಅದಾರ. ಇವ್ರು ಅಭಿವೃದ್ಧಿ ಮಾಡ್ಬೇಕಾಗಿದ್ರೆ ಮೊದಲು ಯಾಕೆ ಮಾಡಿಲ್ಲ? ಇಲೆಕ್ಷನ್ ನಾಗ ಯಾಕೆ ಮಾತಾಡ್ತಾರ? ಇಲೆಕ್ಷನ್ ಕಿಂತ ಮುಂಚಿತ ಇಲ್ಲಿ ಎಲ್ಲ ಜನ ಎಲ್ಲ ಸಮಾಜ ವರ್ಗದ ಜನ ಮಾಡ್ತಾರೆ, ಯಾಕೆ ಮಾಡಿಲ್ಲ ಅವರು? ಏನದಕ್ಕೆ ಮಾಡಿಲ್ಲ? ಇಲೆಕ್ಷನ್ ಬಂದಾನು ಒಂದ್ ಸೋಂಗ್ ಹಾಕೊಂಡ್ ಕಿಸಿ ದುರ್ಗಮುರ್ಗಟ್ಟ ಬಂದ್ಬಿಡ್ತಾರ. ಇವ್ರಿಗೆ ನಾಚಿಕ್ ಬರ್ಬೇಕಲ್ವಾ? ಆಮೇಲೆ ಮೊನ್ನೆ ತಾನೇ ನಿನ್ನೆ ಭಾಷಣನಾಗ ಹೇಳ್ತಾರ, ಒಂದು ಚಿತಾಗಾರ ಒಂದು ಇದು ಮಾಡಕತ್ತಾರೆ ನಗರ ಮೇಯರ್ ಅವರು. ಮೇಯರ್ ಅವ್ರು ತನ್ನ ಮನೆಗೆ ಮಾಡ್ತಾ ಇಲ್ಲ, ಮೇಯರ್ ಅವರು ಹಿಂದೂ ಸಮಾಜ ಜನತೆಗೆ ಮಾಡ್ತಾ ಇದ್ದಾರೆ. ಯಾಕೆ ನೀವು ಏಳು ವರ್ಷದಿಂದ ನಿಮ್ಮ ಅಧಿಕಾರ ಇತ್ತು, ನೀವು ಯಾಕೆ ಒಂದು ಚಿತಾಗಾರ ಮಾಡಕ್ಕಾಗಿಲ್ಲ ನಿಮ್ಗೆ? ಮೇಯರ್ ಅವರು ಮಾಡಿಸಿದ ಇಲ್ಲಿ ಹಿಂದೂ ಸಮಾಜದ ಸಮಸ್ತ ಇಲ್ಲಿ ಇಪ್ಪತ್ತೊಂಬತ್ತನೇ ವಾರ್ಡಿಗೆ ಅನುಕೂಲ ಆಗಲಿ ಅನ್ನೋದು ಉದ್ದೇಶದಿಂದ ಇಲ್ಲಿ ಜನತೆಗೆ ಅಲ್ಲಿ ಸುಡುವ ತೊಂದರೆ ಆಗೈತೆ. ಅಲ್ಲಿ ಮೊನ್ನೆ ಕೋವಿಡ್ ನಲ್ಲಿ ಬಹಳಷ್ಟು ತೊಂದರೆ ಅನುಭವಿಸಿದ್ದಾರೆ. ಈ ವಾರ್ಡ್ನಲ್ಲಿ ರೋಡ್ ನಲ್ಲಿ ಇದೆ ಜಮಖಂಡಿ ರಸ್ತೆಗೆ ಇಲ್ಲಿ ಎಲ್ಲ ಸಮಸ್ತ ಹಿಂದೂ ಸಮಾಜದ ಅವರಿಗೆ ಕೊಡುವ ಸಲುವಾಗಿ ಒಂದು ಚಿತಾಗಾರವನ್ನು ಸ್ಯಾಂಕ್ಷನ್ ಮಾಡಿ ನಾಲ್ಕೂವರೆ ಕೋಟಿ ರೂಪಾಯಿ ಕೆಲಸ ಮಾಡ್ಬೇಕಾಗಿತ್ತು. ಅದ್ನೂರಿಗೆ ನೋಡಕ್ ಆಗುದಿಲ್ಲ. ಅದು ಎಲ್ಲ ಮುಸಲ್ಮಾನ್ ಸಮಾಜಕ್ಕೆ ಮಾಡಕತ್ತೀವಿ, ಎಲ್ಲ ಮುಸಲ್ಮಾನ್ ಸಮಾಜಕ್ಕೆ ಹಾಕಾಕತ್ತೀವಿ. ಸಮಸ್ತ ಹಿಂದೂ ಸಮಾಜಕ್ಕೆ, ಹಿಂದೂ ಜನರಿಗೆ ಈ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ನಾಲ್ಕು, ಐದು, ಮೂವತ್ನಾಲ್ಕು, ಮೂವತ್ತೈದು ಈ ಜನರಿಗೆ ಎಲ್ಲರಿಗೂ ಅನುಕೂಲ ಆಗುವ ಉದ್ದೇಶದಿಂದ ನಾವು ಮಾಡ್ತಾ ಇದ್ವಿ.